ಇಲ್ಲಿ ಕೂತ್ಕೊಂಡಾಗ ನನ್ನ ತಲೆಗೆ ಏನೋ ಬರ್ತಾ ಇತ್ತು. ಏನ್ ಬರಿತಾ ಇದ್ದೀರಿ ಅಂತೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ನನ್ನ ಕೇಳಿದ್ರು, ಏನೋ ಬರಿತಾ ಇದ್ದೀರಲ್ಲ ಅಂತ. ಆಗ ನನ್ನ ತಲೆಗೆ ಓಡ್ತಿದ್ದು, ಈಗ ತಾನೇ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತ ಬಸ್ಸನ್ನ ಚಾಲನೆ ಮಾಡಿಬಿಟ್ಟು ಬಂದು ಹೊಸ ಬಸ್ಸು ಸಾವಿರ ಬಸ್ಸು ಆ್ಯಡ್ ಮಾಡ್ತಾ ಇದ್ದೀವಿ. ಆಗ ಏನ್ ಬಂತು ಅಂತ ಅಂದ್ರೆ ಇಲ್ಲಿ ಕೂತ್ಕೊಂಡು ಬರೀತಾ ಇದ್ದೆ. ಅವ್ರು ಕೇಳ್ತಾ ಇದ್ದೆ, ಏನೋ ಕವನ ಬರೀತಾ ಇದ್ದೀರಲ್ಲ ಅಂತ. ನನಗೇನ್ ನೆನಪಾಯ್ತು ಅಂದ್ರೆ ಬರ್ದಿದ್ದೀನಿ ಇಲ್ಲಿ, ಕೊಟ್ಟ ಮಾತು ಉಳಿಸಿಕೊಂಡ ಕೈಗೆ ಶಕ್ತಿ ಬಂತು, ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಅರಳಿದಂತ ಕಮಲ ಇದನ್ನು ನೋಡಿ ಉದುರಿ ಹೋಯಿತು, ಅತ್ತ ಇತ್ತ ಎಲೆಯು ಅತ್ತ ಇತ್ತ ಒತ್ತ ಎಲೆಯನ್ನ ನೋಡಿ ಮಹಿಳೆ ಎಸೆದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ನೋಡಿ ಮಹಿಳೆ ತೇನ ಬಿಸಾಡಿ ಹೋದಳು. ಇದು ಐದು ಬೆರಳು ಸೇರಿ ಮುಷ್ಟಿ ಆಯಿತು. ಕಮಲ ಕಮಲದ ವಿಚಾರ ಏಳಾಯ್ತು. ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತನ್ನ ಉಳಿಸಿಕೊಂಡು ನುಡ್ದಂತೆ ನೋಡಿ ಐದು ಬೆರಳು ಸೇರಿ ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕೈ ಗಟ್ಟಿಯಾಯಿತು, ಕೈ ಮುಷ್ಟಿ ಆಯಿತು. ಇದನ್ನ ನಾನು ಬರೆದಿದ್ದೇನೆ.